ಬೆಳ್ಳುಳ್ಳಿ ಕಬಾಬ್.
ಒಂದ್ ಕೊಟ್ನಲ್ಲ ಅಲ್ಲಿ ಹೋಗಿ ಬೀಳ್ಬೇಕು. ಎದಕ್ ಬಂದಿಲ್ಲ ನಾವಿಲ್ಲಿ?
ನಾವಿಲ್ಲಿ ಆಡಿಷನ್ ತಗೊಳಕ್ ಬಂದೀವಿ.
ಹೌದಿಲ್ಲ?
ಹಾ.
ಎಲ್ಲಾರ್ಗು ಮಾತಾಡ್ಕೊಂಡ್ ಬರ್ಲಿ. ಎಲ್ರು ಹೆಂಗಿದ್ದೀರಿ? ಯಾಕ ಅವಾಜ ಬರವಲ್ತಲ್ಲ? ಎಲ್ರು ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ?
ಆರಾಮ್ ಇದ್ದದ್ಕ ಬಂದ್ ಕೂತಾರಲ್ಲ.
ಅದು ನನಗೂ ಗೊತ್ತೈತಲ್ಲ.
ಗೊತ್ತಿದ್ರ ಆಯ್ತಲ್ಲ.
ಗೊತ್ತಿದ್ರ ಈಗ ನಮ್ಮ ನಿಮ್ಮ ಅಕ್ಕನ ಬಗ್ಗೆ ಫುಲ್ ಪರಿಚಯ ಮಾಡ್ಕೊಂಡು ನನ್ನ ಬಗ್ಗೆ ಹೇಳು.
ಫಸ್ಟ್ ಲಕ್ಕ ನನ್ನ ಬಗ್ಗೆ ಹೇಳಮ್ಮ.
ದೊಡ್ಡಕ್ಕೆ ನಾಳೆ ನನ್ನ ಬಗ್ಗೆ ಹೇಳ.
ಯವ್ವ, ನಾನು ದೊಡ್ಡವನ.
ನೀನು ದೊಡ್ಡವಿದಿ, ನಿನ್ನ ಬಗ್ಗೆನೇ ಹೇಳವ.
ಹಾ.
ಹೇಳ.
ನಾನ್ರಿ ಸಂಜೆ ತಾಳಿಕಟ್ಟಿ ಅಲಿಯಾಸ್ ಕೋದಂಡ ಗುರುಸ್ವಾಮಿ ಗೋವಿಂದರಾವ್.
ಅವ್ವಾ, ಏನ್ ದೊಡ್ಡದ?
ನಮ್ಮವೆಲ್ಲ ದೊಡ್ಡ ನಾವು ನಾ ಆಟ ಇಟ್ಟಾದ.
ಇಷ್ಟು ದೊಡ್ಡದಿರ್ಬಾರ್ದಪ್ಪ, ಕಟ್ ಮಾಡೋದನ್ನ.
ಕಟ್ ಮಾಡಕ್ ಬರ್ಲವ.
ಆಯ್ತಿಲ್ಲ, ನನ್ನ ಬಗ್ಗೆ ಹೇಳು.
ಇವ್ರು ಪಲ್ಲಕ್ ಅಂತ ಹೇಳ್ರಿ. ಇವ್ರ ಬಗ್ಗೆ ಹೇಳಬೇಕಾದ್ರ ಒಂದ್ ರಾತ್ರಿ ಆದ್ರೂ ಸಾಲಂಗಿಲ್ಲ.
ಏಯ್, ಏನದ?
ಅಲ್ಲ, ನಿಮ್ಮ ಅಷ್ಟು ಪವಾಡದ ಅಂತ ಹೇಳ್ತೀನಿ.
ಏ, ಅಷ್ಟೆಲ್ಲ ಬ್ಯಾಡಪ್ಪ, ಅದನ್ನ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳ.
ಇವ್ರು ಸಿನಿಮಾ ಡೈರೆಕ್ಟರ್ ರೀ ಪೊಲ್ಲಕ್ ಅಂತ ಹೇಳಿ. ಇವ್ರು ಒಂದು ನೂರು ಸಿನಿಮಾ ಮಾಡಿದಾರ್ರಿ. ಒಂದು ನೂರು ಸಿನಿಮಾ. ಆ ನೂರು ಸಿನಿಮಾ ಇಟ್ಟು ಕೆಟ್ಟ ಓಡಿದಾವ ಅಂದ್ರ ಆತ ಓಡ್ಕೊಂಡ ಹೋಗ್ಬಿಟ್ಟಾವ್ರಿ ಅವ.
ಅಣ್ಣ, ಅಸಹ್ಯ ಮಾಡಕ್ ಬಂದಿವೋ? ನನ್ ಬಗ್ಗೆ ಹೊಗಳಕ್ ಬಂದೀನಿ.
ನಿಮ್ ಬಗ್ಗೆ ಹೊಗಳಕ್ ನೀನ ಸ್ವಲ್ಪ ಹೇಳ್ರಿ.
ಇದು ಬೇಡ, ಆ ಮೂರ್ ಸಿನಿಮಾ ಬಗ್ಗೆ ಹೇಳ.
ಮೂರ್ ಮೂರ್ ಸಿನಿಮಾ, ನೂರ್ ಸಿನಿಮಾ ಓಡಿ ಹೋದವು ಅಂತೇಳಿ ಇನ್ನು ಮೂರ್ ಸಿನಿಮಾ ಮಾಡಿರ್ರಿ. ಒಳ್ಳೆ ಸಿನಿಮಾ ಏ ಭಾರಿ ಐತ್ರಿ, ಮಸ್ತ್ ಇತ್ತು. ಬೆಂಕಿ ಅಂತೇಳಿ ಮಾಡಿರ್ರಿ, ಬೆಂಕಿ
ಬೆಂಕಿ ಬೆಂಕಿ ರೀ.
ಸುಟ್ಕೊಂಡ ಹೋತ್ರಿ.
ಯಾಕ ಬಾಳ ಅಸಹ್ಯ ಮಾಡಕತ್ತಿಪ್ಪ? ಹಿಂಗೆಲ್ಲ ಮಾಡ್ಬೇಡಿ, ಚಂದ ಹೊಗಳ ನನ್ ಬಗ್ಗೆ.
ಎರಡನೇ ಸಿನಿಮಾ ಇನ್ನು ಎರಡನೇ ಸಿನಿಮಾ ಯಾವ ಮಸ್ತ್ ಐತ್ರಿ. ನೀರ್ ಅಂತ ಹೇಳಿ ಮಾಡಿರ್ರಿ, ನೀರ್ರಿ ನೀರ್ರಿ ಹರ್ಕೊಂಡ ಹೋತ್ರಿ.
ನೀರ್ರಿ ನೀರ್ರಿ. ತಮ್ಮ, ಮಂದಾಗ ಅಸಹ್ಯ ಮಾಡ್ಬೇಡು, ಒಂದ್ ಸಿನಿಮಾರ ಹೊಗಳ ಚಂದಾಗಿ.
ಹ್ಮ್, ಈ ಸಿನಿಮಾ ಚೆನ್ನಾಗಿ. ಮೂರನೇ ಸಿನಿಮಾ ಮೂರನೇ ಸಿನಿಮಾ ರೀ.
ಹ,
ಅಕ್ಕಾರ ಪಿಕ್ಚರ್ ಹೆಂಗ ಕುಂತು ಬರ್ದಾರ ಅಂದ್ರ ಊಟ ಮಾಡಿಲ್ಲ, ನಿದ್ದೆ ಮಾಡಿಲ್ಲ, ಜಳಕ ಮಾಡಿಲ್ಲ, ಹಂಗ ಕುಂತು ಬರ್ದಾರ. ಅಗದಿ ಲವ್ ಸ್ಟೋರಿ ಸಿನಿಮಾ ರೀ ಅದ. ಹುಡುಗ ಹುಡುಗಿ ಪಾರ್ಕ್ ಒಳಗ ರೊಮ್ಯಾಂಟಿಕ್ ಸೀನ್ ಒಳಗ ಕುಂತಿರ್ತಾರ್ರಿ. ಹಗ್ ಮಾಡಿ ಕಿಸ್ ಮಾಡಿ ಓಡಿ ಹೋಗೋ ಸೀನ್ ಇರ್ತೈತಿ. ಇವ್ರ ಅಕ್ಕಾರ ಏನ್ ಆಕ್ಷನ್ ಕಟ್ ಅಂದ್ರಲ್ಲ ಓಡಿ ಹೋದಾರ, ಅವರು ಇನ್ನೂ ಬಂದಿಲ್ಲ.
ಅಂದ್ರ ನಾ ಹೇಳಿದ್ ಹುಡುಗರೇನ ಅವ್ರ?
ಯಾವ ಅವ್ರಿಗೆ ಎಷ್ಟ ಬೇಕಾಗಿತ್ತ.
ಅದಕ್ ನಾ ಏನ್ ಮಾಡ್ಲಿಲ್ಲ?
ನೀ ಏನ್ ಮಾಡ್ತೀವಿ? ನೀ ಮಾಡಿದ್ರ ನಡೀತಿ.
ನನ್ ಸುದ್ದಿಗೆ ಯಾಕೆ ಬರ್ತಿ? ಅದಕ್ಕ ಇವೆಲ್ಲ ಬ್ಯಾಡ ಅಂತಂದು ಹೊಸ ಸಿನಿಮಾ ಆಡಿಷನ್ ಇಟ್ಟಿವ್ರಿ. ಯಾರಾದ್ರೂ ಆಡಿಷನ್ ಕೊಡ್ರಿದ್ರಿ?
ಯಾರು ಬರ್ತೀರಿ?
ಯಾರು ಬರ್ತೀರಿ?
ಟ್ರಿಂಗ್ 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 ಟ್ರಿಂಗ್.
ಏನ್ ಹೇಳ್ತಾರ ರಾಜು
ತಾಳಿಕೋಟಿ.
ತಾಳಿಕೋಟೆ.
ಅಪ್ಪ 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 ಅಪ್ಪ, ಎಲ್ಲಾರ್ಗು ನಮಸ್ಕಾರಿಪ್ಪ. ಹೆಂಗಿದ್ದೀರಿ? ಇಷ್ಟು ದಿನ ಬರೀ ನೀರಾ ಕರೆಂಟ್ ಇದ್ದ ಮಾಡಿದ್ಯಾ, ಇಷ್ಟು ದಿನ ಬರೀ ನೀರಾ ಕರೆಂಟ್ ಇದ್ದ ಮಾಡಿದ್ಯಾ. ಬಂಡವಾಳ ಬಂದ್ಮೇಲೆ ಗೊತ್ತಾತ, ಬಂಡವಾಳ.
ಬಂಡವಾಳ ಹುಲಿಗಳ ಮೈಯಾಗೋ ಪವರ್ಫುಲ್ ಕರೆಂಟ್ ಐತೆ. ಆಹಾ, ನೋಡ್ರಿಪ್ಪ, ಎಷ್ಟು ಚಲೋ ಕಾರ್ಯಕ್ರಮ ಮಾಡ್ತೀರಿ. ನಮ್ಮ ಕಡೆ ಈ ತರದ ಮದಿಮೆ ಮುಂಜಿವಿ ಜಾತ್ರೆ ಅಂದ ತಕ್ಷಣ, ಈ ತರದ ಗಣೇಶ ಉತ್ಸವ ಅಂದ ತಕ್ಷಣ ಹೊರಗಿಳಿದ್ರು ಬಂದವ್ರಿಗೂ ಒಂದಿತ್ತು ಒಂದಿಲ್ಲ ಯಪ್ಪ ಎನ್ನ ಅಂದ ತಕ್ಷಣ ಅಕ್ಕಿ ಕಾಳು ಹೋಗೋದು ಹೋಗ್ಬಿಡ್ತಾವು. ಇನ್ ನಮ್ಮ ಮಂದಿ ಮಕ್ಕಳ ಹಂಗಲ್ಲ, ಮಕ್ಕಳ ಮದುವೆಗೆ ಬರೋದಿಲ್ಲವು, ಹುಡುಗಾಡಿ ಜಗಳ ತೆಗ್ಯಾಕ ಬರ್ತಾವ್. ನೋಡ್, ತಮ್ಮೂರ್ ಮಂದಿ ಹೋದ್ರೆ ಸೀಡಿ ತಂದಾರೆ, ಸೀಡಿ ಆದ ಚಾಸು ಸರ್ಬೇಕಿದ್ರೆ ತಗೊಂಡಿಲ್ಲ ಯವ್ವ. ಯಾಗ ಐತಿ ಮಾಡ್ರಿ ಮನೆ ಉಕ್ಕ ಢೌ ಕರ್ತೆ ಮನಕ ಢೌ ಕರ್ತೆ ಉಕ್ಕ ಅಂದರ್ ಬಿಟ್ಟಾಗೋ ಎತ್ತ ಭಾಬಾ ಖಲಾಕ್ ಬಿಡ ಮನಕತ್ ಭಾರ್ ಬಿಟ್ಟಾಕೋ ಏಕ ಏಕ ನಲ್ಯ ದೋ ದೋ ನಲ್ಯ ಕಲಾಕ್ ಬಿಡೆ ಅಂದುಡ್ತಾರ. ಕಾರ್ಯಕ್ರಮ ಅಂದ್ರೆ ಹೆಂಗಿರ್ಬೇಕ? ಗಣೇಶ ಉತ್ಸವ ಅಂದ್ರೆ ಹೆಂಗಿರ್ಬೇಕ? ರಾಯಬಾಗದ ಬಂಡವಾಳದಾಗ ಮಾಡಾಕುಂತಾರ ನೋಡ್ರಿ ಅರುಣ್ ಅವ್ರ ಸಾರ್ಥದಾಗ, ಶಿವಾನಂದ ಅವ್ರ ನೇತೃತ್ವದಾಗ ಹಂಗಿರ್ಬೇಕ. ಕಿಚ್ಚಿಗೆ ಚಪ್ಪಾಳೆ.
Thank you.
ಈಗ ನಾನು ನಾಟಿ ಸಾಮಾನ್ಯ ಧ್ವನಿ.
Actually mimicry practice ಮಾಡಿಲ್ಲ, ದಯವಿಟ್ಟು ತ- ತಪ್ಪಿದ್ದೆಲ್ಲ ಕ್ಷಮೆ ಇರಲಿ.
ಹಾ ಸರ್, ನಮಸ್ಕಾರ ಸರ್.
ಏ ನಮಸ್ಕಾರ ಬಾ ರಾಜ.
ಸರ್, ಆರಾಮದಿರಿ ಸರ್?
ಹ್ಞೂ ಆರಾಮ್ ನೀನ?
ಏ ಆರಾಮ್ ಸರ್, ಆರಾಮ್ ಸರ್. ಸರ್, ಹೆಂಗ್ ಸರ್, ಎಲ್ಲಿ ನಾಟಕ ಹೆಂಗ್ ನಡೆದವು ಸರ್?
ಏ ಏನ್ ನಾಟಕ ಬಿಡ್ಲಪ್ಪ, ಈ ಒಂದು ರಂಗಾಯಣಕ್ಕೊಂದು ಅಧ್ಯಕ್ಷ ಮಾಡಿಟ್ಟಲ್ಲ ನಿರ್ದೇಶಕನ, ಅಲ್ಲಿ ಒಂದು ಕೆಲಸ, ಈ ನಾಟಕ ಗಿಟಕ ಎಲ್ಲ ನಡೀತು.
ಹೌದು ಹೌದು ಸರ್, ಹೌದು ಸರ್.
ಅದು ಇದನ್ನೇ ರಾಯ್ ರಾಯಬಾಗ್ ಹೋಗಿಲ್ಲನು?
ಏ ಸರ್, ಅದೇನ್ ಸರ್, ಏನ್ ಮಾಡಿಲ್ಲ ಸರ್.
ಏನ್ಲಿ
ರಾಘವಾಗ ಕಾಯಂ ಪ್ರತಿ ವರ್ಷವೂ ನಾವು ಇದೇ ಇರ್ತೀವಿ ಸರ್.
ಏನ್ಲಿ ಬಂಡವಾಳದಾಗ ಬೆಂಕಿ ಕಾರ್ಯಕ್ರಮ ಮಾಡಕತ್ತಾರತ್ತ ನಮ್ಮ ಡಿ ಎಂ ಐಹೊಳೆ ಸಾಹೇಬರು ಮತ್ತು ಅರುಣ ಮತ್ತು ಶಿವಾನಂದ ಭಾರಿ ಮಾಡಕತ್ತಾರತ್ತ.
ಹೌದು ಸರ್, ಪ್ರತಿ ವರ್ಷ ಮಾಡ್ತಿರ್ತಾರ. ಹೌದು ಹೌದು ಸರ್. ಪರಿಚಯ ಅದಾರಿ ಸರ್ ನಿಮ್ಗೆ ಅವರು?
ಏ ಮೊದಲಿಂದಲೇ ನಾ ಏನು ಸಣ್ಣ ಮಾಡ್ಲಿ, ಈಗ ಬಂದ ಎಲ್ಲ ನಾ ಬೋಸುಡಿಕೆ ಮೊದಲಿಂದ ಬಂದಿಲ್ಲ ನಾ. ಇವರೆಲ್ಲ ಎಲ್ಲ ನಮ್ಮ ಕೈಯಾಗ ಆಡಿ ಕೂಸುಗಳವೆಲ್ಲ.
ಹೌದನ್ರಿ? ಏ ಒಂದ್ಸತ ಬಂದು ಭೇಟಿ ಕೊಟ್ರೆ ಹೋದ್ರೆ ಬಹಳ ಖುಷಿ ಆಗ್ತದೆ.
ಏ ಬರ್ತನ ಬರ್ತನ ಅರುಣ್ ಸಾಹೇಬ್ ನಾವು ಮತ್ತು ಡಿ ಎಂ ಸಾಹೇಬ್ರಿಗೆ ಭೇಟಿ ಆಗ್ಬೇಕು ನಾವು.
Thank you sir. ಅವ ಸಿಕ್ಕಿದ್ದೇನ್ರಿ ಸರ್?
ಬರೋಣ. ಯಾರೇ?
ಅವ ಗಿಡ್ಡು ಸುಳಮಗ ಸಂಜೆ.
ಏ ಅವನೇನು ಹಚ್ಚಿ ಬಿಡಲೆ, ಅವ ಗಂಡ ಹೆಂಡತಿ ಕರ್ಕೊಂಡಿವಿ ದಿನ ದಿನ ರಾತ್ರಿ ಕಾರ್ಯಕ್ರಮ ಮಾಡ್ತಾವ, ಬೆಳಗ್ಗೆ ಮಕ್ಕೊಂತಾವ, ಅವಕ್ಕೇನು ಹೆಚ್ಚಿ ಬಿಡಲೆ, ಅವು ಅವ್ರ ಲೆಕ್ಕದಾಗ ಅವ್ರಲ್ಲ
ಆದ್ರೂ ಸರ್ ನಿಮ್ ಬಾ ನೆನೆಸ್ತಾನ್ರಿ ಸರ್, ಸಂಜೆ ಬಾ ನೆನೆಸ್ತಾನ ಸರ್, ಪ್ರತಿಯೊಂದು ವೇದಿಕೆ ಒಳಗೆ ನೆನೆಸ್ತಾನ್ರಿ ಸರ್.
ನೆನೆಸಬೇಕಲ್ಲೇ. ವೃತ್ತಿ ರಂಗಭೂಮಿ ಕಲಿಸ್ಕೊಟ್ಟಿದ್ದ ನಾವು ಅವಂಗ.
ಕರೆ ಸರ್, ಕರೆ sir.
Thank you, thank you so much.
ಧನ್ಯವಾದಗಳು, ಧನ್ಯವಾದ. ಒಂದು ವೇಳೆ ಈ ಶಂಕರ್ನಾಗ್ ಇನ್ನೊಂದು ಜನ್ಮ ಅಂತ ಇದ್ರೆ, ಇನ್ನೊಂದು ಜೀವನ ಅಂತ ಇದ್ರೆ ಮತ್ತೆ ಈ ಶಂಕರ್ನಾಗ್ ಹುಟ್ಟೋದು ಇದೇ ಗಂಡ ಮೆಟ್ಟಿದ ನಾಡಿನ ಬೆಳಗಾವಿಯ ಬೆಲ್ಲದ ನಾಡು ರಾಯಭಾಗದ ಪ್ರೀತಿ ಅಭಿಮಾನಿಗಳ ಬೇಡ ಇದೇ ಬೆಂಡವಾಳದಲ್ಲಿ ಮತ್ತೆ ಜನಿಸಿ ಬರ್ತೀನಿ ಅಂತ ಹೇಳ್ತಾ, ಒಂದು ವೇಳೆ ಇವತ್ತು ಬಹಳ ವಿಶೇಷವಾಗಿರುವಂತಹ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಿ. ಮತ್ತೆ ಈ ಶಂಕರ್ನಾಗಿ ನಿಮ್ಮ ಪ್ರೀತಿಯ ಚಪ್ಪಾಳೆ ಆಶೀರ್ವಾದವನ್ನು ನೀಡಬೇಕಂತ ಹೇಳ್ತಾ ನಾನು ಮತ್ತೆ ಬರ್ತೇನೆ. ಯಾಕ್ರಪ್ಪ ಚಪ್ಪಾಳೆ ಇಲ್ವಾ ಈ ಶಂಕರ ನಿಮಗೆ?
ಅಣ್ಣ, ಈ ಒಂದು ವೇದಿಕೆ ಮೇಲೆ ನಮ್ಮ ಪಂಚಭಾಷೆಯ ನಟ ಪ್ರಕಾಶ್ ರೈ ಅವರು ಬಂದಿರು, ಯಾವ ರೀತಿ ಮಾತಾಡ್ತಿದ್ರು?
ಹಾ ಹಾ ಬಾಯಿಂದ ಮಾತಾಡ್ತಿದ್ರು,
ಏ, ನಾವೇನು
ಮೂಗಿಂದ ಮಾತಾಡ್ತಾರೆ ಅಂತ ಕೇಳಬಾರ್ದು.
ಮತ್ತೇನು ಹೇಳಿದಟ್ ಮಾಡು.
ಹ್ಮ್ ಆಯ್ತು, ಮುಂದೆ ಬರ್ರಿ, ನಮ್ಗೆ ಕಾಣಕತ್ತಿಲ್ಲ.
ಈ ಒಂದು ವೇದಿಕೆ ಮೇಲೆ ನಮ್ಮ ಪಂಚಭಾಷೆಯ ನಟ ಪ್ರಕಾಶ್ ರೈ ಅವರು ಬಂದಿದ್ದು ಯಾವ ರೀತಿ ಮಾತಾಡ್ತಿದ್ರು?
ಏಯ್ ಏಕೆ ಯಾರತ್ ಮಾಡು, ನನ್ನ ಲವ್, ನನ್ನ ವೈಫು, ನನ್ನ ಬಂಗಾರ, ನನ್ನ ಜೀವದಾಳಕ್ಕೆ. ಏಯ್ ನಿನಗ ರೊಕ್ಕ ಬೇಕನ್ನ ತಗೊಂಡು ಹೋಗು, ಮತ್ತೆ ಕಳಿಸ್ತಾನೆ. ಈ ಬಂಗಾರ ಬೇಕನ್ನ ತಗೊಂಡು ಹೋಗು, ಸಾಕಷ್ಟು ಬಿದ್ದೈತಿ. ಏ ಸಂಘ, ನನ್ನ ಜೀವನ ತಗೊಂಡು ಹೊಂಟಿಯಲ್ಲ. ಏಯ್ ನೀ ಎಲ್ಲ ಬಾಳ ಮಂದಿಗೆ ನೋಡಿರ್ತಿ, ಆದ್ರ ಬೆನ್ನವಾಡಂತ ಹುಲಿಗಳನ್ನ ನೋಡಿರ್ತಿಲ್ಲ. ಎದೆ ಎದ್ದಿ ಎದ್ದಿ ಎದಿ ಬಗದ ರಕ್ತ ಕುಡಿ ಎಂಶ ನಮ್ಮದು. ಆ ಏ ಏನ್ರಿ ಚಪ್ಪಾಳೆ ಎಲ್ಲೋ ಜೊತೆ ನಮ್ದ.
ಹಾಗೆ ಅದೇ ರೀತಿ ಈ ಒಂದು ವೇದಿಕೆ ಜಗ್ಗೇಶ್ ಅವರು ಬಂದಿದ್ರು ಯಾವ ರೀತಿ ಮಾತಾಡ್ತಿದ್ರು?
ಧನ್ಯವಾದಗಳು. ಜಗ್ಗೇಶ್ ಅವರ ಹಳೆಯ ಶೈಲಿಯ ಧ್ವನಿ.
ಹಳೆ ಶೈಲಿ.
ಆ.
ಓ ವಿಂಟರ್ ಲಕಡಿ ಪಕಡಿ ಜುಮ್ಮ ಶಿವ ಯಥಾ ನಿನ್ನ ಬಾಯಿಗೆ ಮಣ್ಣಾಕ. ಆವ್ ನಮ್ಮೂರ್ದ ಬಾಯಿಗೂ ಕಡ್ಲೆಕಾಯಿ ಮಾಡ್ತಾ ಐತೆ, ಇಲ್ಲಿ ಬಂದ್ರೆ ಆಸ್ತಿ ಕೊಡ್ತೀನಿ, ಹೊಸ ಕುಸಿರ ಬಾಯಿಗೆ ಮಣ್ಣು ಹಾಕ್ಬಿಟ್ಟಿನಿ. ಯಥಾ ನಿನ್ನ ಬಾಯಿಗೆ ಮಣ್ಣಾಕ. ಆವ್ my dear Rita, ನಿಮ್ಮ ಡ್ಯಾಡಿಗೆ ಮಾಡು ಟಾಟಾ, ಹಾಕಿಸಿ ಮದ್ವೆಗೆ ಊಟ, ಆಮೇಲೆ ಏನಿದ್ರು ಪ್ರೇಮದಾಟ. ಆವ್ ಇಟ್ ಶಿವ ಚಪ್ಪಾಳೆ ತಡ್ತಾ ಇಲ್ಲ, ಕಿವಿನ ಕಚ್ಚಿ ಬಿಡ್ತೀನಿ. ಆವ್ ಕಡ್ಲೆಕಾಯಿ ಕಡ್ಲೆಕಾಯಿ.
ಹೇಗೆ ಜೋರಾದ ಚಪ್ಪಾಳೆ ಬರಲಿ.
ಅಂದ್ರೆ
ಅದೇ ರೀತಿ ಈ ಒಂದು ವೇದಿಕೆ ಮೇಲೆ ನಮ್ಮ ಕಾಮಿಡಿ ಕಿಂಗ್ ಸಾಧು ಕೋಕಿಲ ಅವರು ಬಂದಿದ್ರು ಯಾವ ರೀತಿ ಮಾತಾಡ್ತಿದ್ರು?
ಸಾಧು ಕೋಕಿಲ ಅವರು.
ಹೌದು, ಇದು ಇದ್ರ ಡೈಲಾಗ್ ಹೇಳ್ಬೇಕು ನೀ. ತೋಳಲ್ಲ.
ಹಾ. ಹೇಳ್ತೀರಿ ನೀವು?
ಏ ಇಲ್ಲಪ್ಪ, ಅದು ತೊಲೆ. ದೂರಿಂದ ಹೇಳಿದ್ರೆ ತಪ್ಪು ಕೇಳಿಸ್ತೈತೆ ಅದು. ಹ್ಮ್
ಆಯ್ತು, ಹೇಳ್ತಾರೆ, ಎಲ್ಲರೂ ಕೂಡಿ ಹೇಳ್ತಾರೆ ಈಗ ಸಂಜೋಣ ಎಲ್ಲರೂ ಹೇಳ್ತಾರೆ ನೋಡಿ.
ಹಾ, ಎಲ್ಲರೂ ಹೇಳ್ಬೇಕು.
ಹಾ,
ಕೃಷ್ಣಣ್ಣ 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 ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ.
ಚರ್ಗಿ ತಗೊಂಡು ಹೋಗು ಪಟ್ನ.
ನಾನು ಚರಗಿ ತಗೊಂಡು ಹೋಗ್ತೀನಿ ಮರಿ, ನೀನು ಮಾಡದೆ ನೀನೇ ಬಾರೋ ನಾಯಿ. ಆಹಾ ನೋಡಮ್ಮ, ಇದು ತೋಳಲ್ಲಮ್ಮ, ಇದು ತೋಳಲ್ಲಮ್ಮ. ಈ ನಾಯಿ ಮಾತಾಡ್ಸೋ ಮಾತಾಡ್ಸೋ ಮರಿ ಅವ್ರ ಹತ್ರ. ಇದು ತೋಳಲ್ಲಮ್ಮ.
ತಲೆ ತಲೆ
ಬ್ಯಾಡ ಕಣೋ, ಅವ್ರು ಮಾತಾಡ್ತಾ ಇದ್ರು ಪರವಾಗಿಲ್ಲ, ನೀ ಮಾತ್ರ ಮಾತಾಡಬೇಡ. ಈ ಬಾರ್ಡರ್ನ ದಾಟಿ ನಾನು ಬರಲ್ಲ, ನೀನೂ ಬರಬಾರ್ದು.
ಬಂದ್ರೆ ಏನೋ ಮಾಡ್ತೀಯ?
ಏ ಯಾಕೋ ನನ್ನ ಇದುವರೆಗೂ ಯಾರು ಮುಟ್ಟಿಲ್ಲ.
ಮುಟ್ಟಿದೆ.
ಏ ನಾನು ಮುಟ್ಟಿಲ್ಲ ಅಂತ ಹೇಳ್ದೆ, ಹೊರಲ್ಲ ಅಂತ ಹೇಳ್ದೆನಲ್ಲೇ. ಏನು ಸ್ಮಾರ್ಟ್ ಆಗಿ ಸೌತ್ ಆಫ್ರಿಕಾದಿಂದ ನಡ್ಕೊಂಡೇ ಬಂದಿದ್ದೇನೋ ಏನೋ ಏನೋ. ಛೀ, ಕೈಯ.
ಹೇಗೆ ಜೋರಾದ ಚಪ್ಪಾಳೆ.
ಧನ್ಯವಾದಗಳು.
ಓಕೆ, ಈ ಒಂದು ವೇದಿಕೆ ಮೇಲೆ ನಮ್ಮ ಡೈಲಾಗ್ ಕಿಂಗ್ ಸಾಯಿ ಕುಮಾರ್ ಅವರು ಬಂದಿರು ಯಾವ ರೀತಿ ಮಾತಾಡ್ತಿದ್ರು?
ಹಾ ಹಾ ಶಿವಣ್ಣ, ಈ ಸ್ವಲ್ಪ ಏನಾದ್ರೂ ಮಾನಿಟರ್ ಸೌಂಡ್ ಜಾಸ್ತಿ ಬಿಡ್ತೀಯ? ಸುಂದರ ಚಂದಿರ ಮೊಗದ ವಿಶಾರದೆ ಬಂದರೆ ತೊಂದರೆ ಎಂದವ ಮಂದ ಬುದ್ಧಿಯ ಮಾನವ. ಏ ಲಕ್ಷ ಲಕ್ಷ ಕೂಡ ಇದಾನ ಶೂರ ಕನ್ನಡನ ನಮ್ಮ ದೇಶದ ಪ್ರಧಾನಮಂತ್ರಿ ಹೆಣ್ಣು ಕೊಟ್ಟ ಮನದ ತಿಂಗಳು ತಿಂಗಳು ಸಾಡಿಗಳು ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್. ಏ ಈ ಕಣ್ಣಿಗಾಯ್ತಾರ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮಕ್ಕೆ ಪ್ರತಿರೂಪವಾಗಿದ್ದರೆ, ಏ ಈ ಕಣ್ಣಿಗಾಯ್ತಾರೋ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮಕ್ಕೆ ಪ್ರತಿರೂಪವಾಗಿದ್ರೆ, ಕಾಣದೇ ಇರೋ ನಾಲ್ಕನೇ ಸಿಂಹನೇ ನಮ್ಮ ಅರುಣನ, ಶಿವಾನಂದನ, ದುರ್ಯೋಧನನ. ಏಯ್, ಚಪ್ಪಾಳೆ ಇಲ್ವೇನಯ್ಯ? ಯಾರು ಚಪ್ಪಾಳೆ ತರ್ತಾ ಇಲ್ಲ. ಏ ಗಾಂಡು,
ಏ ನನಗೆ ಕಂಡು ಅಂತೀನಿ.
ಏ ಗಾಂಡು,
ಕಂಡು ಟು
ಏ ಗಾಂಡು, ಗ್ರೌಂಡು ಇದೆ, ತಗೊಂಬಾರೋ ಚೆಂಡು, ಚೆನ್ನಾಗಿದೆ ಇಲ್ಲಿ ಸೌಂಡು. ಯಾಕಂದ್ರೆ ಈ ಸಂಜು ಬಸಯ್ಯ ಹಾಸ್ಯ ಲೋಕದ ಬ್ರ್ಯಾಂಡು.
ಎರಡು ಚಂದ ಎಣ್ಣೆ ಎಸ್ತೀಯ ನೀನು. ಓಕೆ, thank you. ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ ಅಂತ ಹೇಳ್ತಾ
ಧನ್ಯವಾದಗಳು. ಈಗ ನೆಕ್ಸ್ಟ್
ಹಾ, ಅದೇ ರೀತಿ ಇಲ್ಲಿ ಒಂದು ಕಾರ್ಯಕ್ರಮ ನಡೆದದ. ಈ ಒಂದು ಕಾರ್ಯಕ್ರಮ ನಾವು ಇವತ್ತು ನಿಲ್ಲಿಸಬೇಕು. ಈ ಕಾರ್ಯಕ್ರಮ ನಡಿಬಾರದು.
ಯಾಕೆ ಮೇಲೆ ಬಿಡುದು?
ಇಲ್ಲಿ ಹೋರಾಟ ನಡೆದದ. ಇಲ್ಲಿ ಬರ್ಲಿ ಬರ್ಲಿ ಹೋರಾಟ.
ಏನ್ ಹೋರಾಟ?
ಈ ದೊಡ್ಡ ಸ್ಟ್ರೈಕ್ ಮಾಡ್ತೀವಿ ನಾವು ಇವತ್ತಿಲ್ಲಿ.
ಯಾಕೆ ಸ್ಟ್ರೈಕ್ ಮಾಡ್ತೀರಿ?
ಈ ಕಾರ್ಯಕ್ರಮ ನಡಿಬಾರ್ದು ನಮಗ.
ಯಾಕೆ ನಡಿಬಾರ್ದು?
ಯಾಕೆ ನಡಿಬಾರ್ದು ಅಂದ್ರೆ ಏನ್ ಹೇಳ್ತಾರೋ, ನಡಿಬಾರ್ದು ಆಟ.
ಅಂದ್ರೆ ನಡಿಬಾರ್ದು ಎಲ್ಲೆಲ್ಲ
ಹಾ, ನಮ್ಮ ವಾಟಾಳ್ ನಾಗರಾಜ್ ಅವ್ರು ಬರ್ಬೇಕಾಟ.
ಎದೆ ಬಡ್ದಂಗ ಆತಲ್ಲ.
ಹಾ
ಹಾ, ಈಗ ವಾಟಾಳ್ ನಾಗರಾಜ್ ಅವ್ರು ಕರ್ಸೋಣ.
ಹೌದು.
ವಾಟಾಳ್ ನಾಗರಾಜ್ ಅವ್ರು ಕರ್ಸೋಣ.
ಹಾ
ಕರ್ನಾಟಕದಲ್ಲಿ ಎಲ್ಲರೂ ಕನ್ನಡವನ್ನ ಮಾತನಾಡಬೇಕು. ಒಂದು ವೇಳೆ ಕನ್ನಡವನ್ನ ಮಾತನಾಡದೆ ಹೋದ್ರೆ ಸಂಜು ಬಸಯ್ಯವರು ಹೇಳಿದಂಗೆ ಯಾವುದೇ ಜಾಗ ಆದರೂ, ಯಾವುದೇ ಊರಾದರೂ, ಯಾವುದೇ ಗ್ರಾಮವಾದರೂ ಅಲ್ಲಿ ಕರೆಂಟ್ ಬಂದ್, ಬಸ್ ಬಂದ್, ಆಟೋ ಬಂದ್, ಸೈಕಲ್ ಬಂದ್, ಟ್ರೈನ್ ಬಂದ್, ವಿಮಾನ ಬಂದ್, ನಡೆಯೋದು ಬಂದ್, ಕುಂದ್ರೋದು ಬಂದ್, ಗೋನ್ ಅಲಾಡ್ಸೋದು ಬಂದ್, ಬೆಳಿಗ್ಗೆ ಎದ್ರೆ ಎರಡು ಬಂದ್,
ಹಾ,
ಬೆಳಿಗ್ಗೆ ಎದ್ದು ಎರಡು ಬಂದ್.
ಏನ್ ಎರಡು ಬಂದು?
ಏ ಮುಟ್ಟಾಳ, ಬೆಳಿಗ್ಗೆ ಎದ್ದು ಎರಡು ಬಂದ್ ಅಂದ್ರೆ ಒಂದು ಪೇಪರ್ ಬಂದ್, ಎರಡು ಹಾಲ್ ಬಂದ್. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ನಾಯಿರು ಮನೆ ಬಾಡಿಗೆ, ಒಡಿರಿತಾವು ಚಪ್ಪಾಳೆಯ ಹಲಗೆ ಹಲಗೆ ಹಲಗೆ. ನಮಸ್ಕಾರ,
Thank you, thank you. ಜೋರಾದ ಚಪ್ಪಾಳೆ ಅಂತ ಹೇಳ್ತಾ
ಧನ್ಯವಾದಗಳು, ಧನ್ಯವಾದಗಳು. ನಮ್ಮ
ವಿಶೇಷವಾಗಿ ಆ, ಯಾವುದೇ ಒಂದು ಕಲೆ ಆಗಿರ್ಬೋದು, ಯಾವುದೇ ಒಂದು ಕಲೆ ರೂಪದಲ್ಲಿ ಬಂದಾಗ ಆ, ಕಲಿಸೋಕೆಂತ ಒಬ್ಬರು ಗುರು ಇದ್ದೇ ಇರ್ತಾರೆ. ಸಂಗೀತ ಅಂತ ಬಂದ್ರೆ ಕಲಿಸೋಕೆ ಗುರು ಇರ್ತಾರೆ, ಹಾಸ್ಯ ಅಂತ ಬಂದ್ರೆ ಕಲಿಸೋಕೆ ಗುರು ಇರ್ತಾರೆ. ಆದ್ರೆ ಧ್ವನಿ ಅನುಕರಣೆ ಅಂದ್ರೆ ಮಿಮಿಕ್ರಿಯನ್ನ ಮಾಡೋದಕ್ಕೆ ಕಲಿಸೋಕೆ ಯಾವುದೋ ಗುರು ಇರೋದಿಲ್ಲ. ಅವರ ಸ್ವಂತಕ್ಕೆ ಅವರ ಧ್ವನಿಯಿಂದನೇ ಅವರು ಗುರು ಅದು ಒಂದು ಮಿಮಿಕ್ರಿ ಮುಖಾಂತರ ತಮ್ಮೆಲ್ಲರ ಅನ್ಸುವಂತ ವೇದಿಕೆಯನ್ನು ಮಾಡ್ತಾರೆ ಅಂತ ಹೇಳ್ತಾ ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಯೊಂದಿಗೆ.
ಅಪ್ಪ ಸಂಜು ರೇಣು ಮುದ್ನಾಳ್ ಅವರು ನನ್ನ ನನ್ನ ಕಲೆಗೆ ಮೆಚ್ಚಿ ಐದುನೂರು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ ಅವರು ಅಧ್ಯಕ್ಷರು. ಆ, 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 ಯಾವಾಗಲೂ ಸದಾಕಾಲ ಅವರು ಹಾಗೆ ಇರ್ಲಿ, ಆ ಗಣೇಶ್ ಅವರಿಗೆ ಕೇಳಿದ್ದನ್ನ ಕೊಡಲಿ ಅಂತ ಹೇಳ್ತಾ ರೇಣು ದುಬ್ಬಾಳ್ ಅವರಿಗೆ ಎ, ಎ, ರಾಜ್ಕುಮಾರ್ನ ಪರವಾಗಿ ಅವರಿಗೆ ಧನ್ಯವಾದಗಳು. ಏನಂತ ಏನಂತೀಪ್ಪ ಶಿವಣ್ಣ?
ಅಪ್ಪಾಜಿ, ಆ, ಆ, ಕಾಣಿಕೆ ಕೊಟ್ಟವರಿಗೆ ಆ, ಆ, ತುಂಬ ಹೃದಯದ ಆ, ಆ, ಧನ್ಯವಾದಗಳು.
ಆ? ಆ. ಆ, ಬಹಳ ಸಂತೋಷ. ದಯವಿಟ್ಟು ತಾವು ಗಮನ ಹಿಡಿಬೇಕು ಸಂಜೆ.
Thank you, thank you so much. ಏನು ಮಾಡಿದ್ರು ಕೇವಲ ಹಾಸ್ಯಕ್ಕೋಸ್ಕರ ಮಾತ್ರ, ತಮ್ಮನ್ನ ರಂಜಿಸಲು ಮಾತ್ರ ಅಂತ ಹೇಳ್ತಾ ಇದೀಗ ವೇದಿಕೆ ಮೇಲೆ.
ಧನ್ಯವಾದಗಳು, ಧನ್ಯವಾದಗಳು. ಒಮ್ಮೆ ಜೋರದಿಂದ ಪ್ರೀತಿಯ ಚಪ್ಪಾಳೆ ತಟ್ಟಬೇಕು. ಡಿ ಬಾಸ್ ಅವರ ಜೊತೆ ನಟಿಸಿರುವಂತಹ ಹಾಸ್ಯ ಲೋಕದ ಚಿಕ್ಕ ಯಜಮಾನರು ನಮ್ಮ ಸಂಜು ಬಸಯ್ಯ.
Thank you, thank you.
ಆಹಾ, ಇನ್ನೊಂದು ಅದ್ಭುತವಾದಂತಹ ಕಾಮಿಡಿ ಸ್ಕಿಟ್ ಅನ್ನು ತರ್ತಾರೆ. ಕೇಳ್ರಿ ಸಂಜೆ, ಒಂದು ಪ್ರಶ್ನೆ ಕೇಳೋ ನಿಮ್ಗೆ.
ಕೇಳ್ರಿ.
ಕೇಳೋಣ?
ಕೇಳ್ರಿ.
ಈ ಫ್ಲವರ್ಸ್ಗೂ ಲವರ್ಸ್ಗೂ ಈ ಫ್ಲವರ್ಸ್ಗೂ ಲವರ್ಸ್ಗೂ ಏನ್ ವ್ಯತ್ಯಾಸ?
ಒಚ್ಚ.
ಹ?
ಫ್ಲವರು ಬಾಡಿ ಹೋಗ್ತದ, ಲವರು ಓಡಿ ಹೋಗ್ತದ, ಇಟ್ಟ ವ್ಯತ್ಯಾಸ.
ಏನೇನೇನೇನ?
ಫ್ಲವರು ಬಾಡ್ತದ, ಲವರು ಓಡ್ತದ, ಇಟ್ಟ ವ್ಯತ್ಯಾಸ.
ಬಹಳ ಶಾಣೆ ಇದು.
Thank you, thank you so much ಅಂತ ಇದೀಗ ವೇದಿಕೆ ಮೇಲೆ ವಿಶೇಷವಾದ ನೃತ್ಯದೊಂದಿಗೆ ತಮಿಳ ರಂಜಿಸಲು ವೇದಿಕೆ ಮೇಲೆ ಬರಲಿದ್ದಾರೆ.
Thank you, ಧನ್ಯವಾದಗಳು. ಜ್ಯೋತಿ ಅವರಿಂದ ಅದ್ಭುತವಾದಂತಹ ನೃತ್ಯ ತಾವೆಲ್ಲರೂ.